ಇಡೀ ನಮ್ಮ ರಾಯಚೂರು ಕೊಪ್ಪಳ ಬಳ್ಳಾರಿ ಜಿಲ್ಲೆ ರಾಯಚೂರು ಸಂಬಂಧಪಟ್ಟಂತ ಒಂದು ಇದು ಅಧ್ಯಕ್ಷ ಏನಾಗಿದೆ ಈ ತುಂಗಭದ್ರಾ ನದಿಗೆ ಜಲಾಶಯದಲ್ಲಿ ಸುಮಾರು ಮುನ್ನೂರ ಮೂವತ್ತಕ್ಕೂ ಇಪ್ಪತ್ತೈದರಿಂದ ಮೂವತ್ತು ಟಿ ಎಮ್ ಸಿ ನೀರು ತುಂಬಲಿಕ್ಕೆ ಕಷ್ಟ ಆಗಿ ಹೂಳು ತುಂಬ್ಕೋಬಿಟ್ಟಿದೆ ಹಿಂದೆ ಎಲ್ಲ ಸರ್ಕಾರಗಳು ಅದನ್ನು ಯಾವ ರೀತಿ ಎತ್ಕೋದು ಏನಾದರೂ ಸಾಧ್ಯನಾ ಅಂತೇಳಿ ಒಂದು ಪ್ರಯೋಗ ಎಲ್ಲ ಮಾಡಿದ್ದಾರೆ ನನಗೆ ನನಗೆ ನನ್ನ ರಿಪೋರ್ಟ್ಸು ನಮ್ಮ ಅಧಿಕಾರಿಗಳು ನಿಮಿಷ ರವಿಯವರೇ ನಿಮ್ದೇನು ಪ್ರಶ್ನೆ ಇದೆಯಾ ಅವರವರು ಅಧ್ಯಕ್ಷೆ ಇದು ಎಲ್ಲ ರೈತರಿಗೆ ತನಿಖೆ ಅಂತೂ ಆಗಿದೆ ಟೆಕ್ನಿಕಲ್ ರಿಪೋರ್ಟ್ಸ್ ಆಗಿದೆ ಅದು ಬೋರ್ಡು ತಮಿಳುನಾಡು ಇದು ಆಂಧ್ರ ತೆಲಂಗಾಣ ಕರ್ನಾಟಕ ಮೂರು ಜನ ಸೇರಿ ಬೋರ್ಡ್ ಇದೆ ನಾವು ಮಾಡಿದ್ದೀವಿ ಅವರು ಮಾಡಿದ್ದಾರೆ ಈ ಊಡಲಿಂದ ತೆಗೆದು ಎಲ್ಲಿ ಹಾಕೋದು ಮೂವತ್ತು ಟಿ ಎಂ ಸಿ ನೀರಂದು ಹೂಳೆಲ್ಲ ಹಾಕೋದು ಇದು ಒಂದು ದೊಡ್ಡ ಸಂದರ್ಭ ಅದರ ಎಕನಾಮಿಕ್ಸು ವರ್ಕೌಟ್ ಆಗೋದಿಲ್ಲ ಅನ್ನೋದು ಒಂದು ಬಂದಿದೆ ನಾವು ಲಾಸ್ಟ್ ಟೈಮ್ ಬಜೆಟ್ನಲ್ಲೂ ಕೂಡ ಇದನ್ನು ನವಿಲಿ ಬಗ್ಗೆ ಮಾಡ್ತೀವಿ ಅಂತೇಳಿ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ ಅದು ಒಂದು ತನಿಖೆ ಮಾಡಿದೆ ಇಡೀ ಕೊಪ್ಪಳದಲ್ಲಿ ಸುಮಾರು ಎಷ್ಟೋ ಸಾವಿರ ಎಕರೆ ಇದೆ ಹದಿನೈದು ಸಾವಿರ ಎಕರೆ ಜಮೀನನ್ನು ಹೊಸದಾಗಿ ಅಕ್ವಿಷನ್ ಮಾಡಿ ಮಾಡಬೇಕಾಗ್ತದೆ ಅದೆಲ್ಲ ಒಂದು ಡಿ ಪಿ ಆರ್ ಕೂಡ ನಾವು ರೆಡಿ ಮಾಡಿದ್ದೀವಿ ಈ ಪ್ರಪೋಸಲ್ನ ತುಂಗಭದ್ರಾ ಡ್ಯಾಮ್ ಬೋರ್ಡ್ಗೂ ಕಳಿಸಿದ್ದೀವಿ ಮೂರು ಸ್ಟೇಟ್ಗೂ ಕಳಿಸ್ಕೊಟ್ಟಿದ್ದೀವಿ ಇದಾದ ಮೇಲೆ ಏನಾಗಿದೆ ಇನ್ನೊಂದು ಪ್ರಪೋಸಲ್ ಕೆಲವು ಟೆಕ್ನಿಕಲ್ ಟೀಮ್ ಬಂದಿದೆ ಮೊನ್ನೆ ಅವ್ರು ಹೇಳ್ದಂಗೆ ಬಸ್ಗಳು ಆದಂಗೆ ಒಂದು ಇದನ್ನ ಓಪನ್ ಆಗ್ಬಿಟ್ಟಿತ್ತು ಗೇಟು ತಕ್ಷಣ ನಾವೇನೋ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ನಾನು ಇಮಿಡಿಯೇಟ್ ನೆಕ್ಸ್ಟ್ ಡೇನೆ ಹೋಗಿ ಆಫೀಸರ್ಸ್ ಎಲ್ಲ ಕರೆಸಿ ಮಾಡಿ ಆ ನಾಯ್ಡು ಅಂತ ಒಬ್ರು ಇದ್ರು ಅವ್ರನ್ನ ಕರೆಸಿ ಅವರು ಒಂದು ಮಾಡಿ ನಾನು ಜೆ ಎಸ್ ಡಬ್ಲ್ಯೂಗೆ ಮಾತಾಡಿ ಯಾವುದೋ ಇನ್ನೊಂದು ಸ್ಟೀಲ್ ಕಂಪ್ನಿಗೆ ಮಾತಾಡಿ ಮೂರು ನಾಲ್ಕು ಮಾಡಿ ಪಾಪ ಒಂದು ವಾರಕ್ಕೇ ಅವರು ಗೇಟ್ನ ಮಾಡಿಕೊಟ್ಬಿಟ್ಟು ಕೊನೆಗೆ ಆ ನೀರನ್ನ ನಿಲ್ಲಿಸೋ ನನಗೆ ಇದು ಇಂಪಾಸಿಬಲ್ ಅನ್ನೋಂಥ ಏನೋ ಒಂದು ಅವರ ಬ ರೈತರ ಒಂದು ಭಾವನೆ ಅವ್ರು ತಾನು ಹೋಯ್ತು ಅಂದ್ಕೊಂಡಿದ್ದೆ ಆ ಡ್ಯಾಮು ಅಳ್ಳಾಡ್ತಿತ್ತು ನಾನು ಹೋದಾಗ ಆ ಪರಿಸ್ಥಿತಿ ಇದು ಏನಾಗ್ತದೋ ಅಂತಂದು ನಮಗೂ ಭಯ ನೆಕ್ಸ್ಟ್ ಏನಾಗಿದೆ ಅಂತಂದರೆ ಅಧ್ಯಕ್ಷೆ ಇದು ಒಂದು ಆ ಪ್ರಪೋಸಲ್ ಇದೆ ಎರಡನೇ ಪ್ರಪೋಸಲ್ವಂತೂ ಈಗ ನಮ್ಮ ಆಫೀಸರ್ಸ್ ಒಂದು ಕೊಟ್ಟಿದ್ದಾರೆ ಡ್ಯಾಮ್ ಇಲ್ಲದೆ ಮಾಡೋಕ್ಕೆ ಸಾಧ್ಯನಾ ಅನ್ನೋದು ಒಂದು ಬೇರೆ ಥರ ನೀರನ್ನು ಉಪಯೋಗಿಸ್ಕೊಳಕ್ಕೆ ಮಾಡಿದ್ದಾರೆ ನಾನು ಆಂಧ್ರ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿದೆ ನಾನು ಒಂದು ಟೈಮ್ ಕೊಡಿ ಲೆಟ್ರ್ ಬರೆದಿದ್ದೀನಿ ಅವ್ರಿಗೆ ರಿಕ್ವೆಸ್ಟು ಮಾಡಿದ್ದೀನಿ ತೆಲಂಗಾಣ ಸಿ ಎಮ್ ಹತ್ರ ಮಾತಾಡಿದ್ದೀನಿ ನಮ್ಮ ತೆಲಂಗಾಣ ಉತ್ತಮ್ ರೆಡ್ಡಿ ಅವರು ಮಾತಾಡಿದ್ರಿ ನಾವು ರಾಜಸ್ಥಾನದಲ್ಲಿ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟ್ರು ಒಂದು ಮೀಟಿಂಗ್ ಕರೆದಿದ್ದರು ಅಲ್ಲಿ ನಾನು ಆಂಧ್ರ ಮಿನಿಸ್ಟ್ರು ತೆಲಂಗಾಣ ಮಿನಿಸ್ಟ್ರು ಮೂರು ಜನೂ ಸೇರಿ ಒಂದು ಮೀಟಿಂಗ್ ಮಾಡಿದೆ ಮಾಡಿ ಅವ್ರ ಎದುರುಗಡೆನೆ ನಾನು ಆ ಚೀಫ್ ಮಿನಿಸ್ಟರ್ಗೂ ನನಗೆ ಒಂದು ಟೈಮ್ ಕೊಡಿ ನಾವು ಬಂದು ಒಂದು ಪ್ರೆಸೆಂಟೇಷನ್ ಇದೆ ನಿಮ್ಮ ಹತ್ರ ಮಾತಾಡ್ತೀವಿ ಆಮೇಲೆ ಬೋರ್ಡ್ ಸಬ್ಜೆಕ್ಟ್ ಏನಾಗ್ತಾ ಹೇಳಿ ಅವರು ಐ ಕಮ್ ಬ್ಯಾಕ್ ಅಂತ ಹೇಳಿದ್ದಾರೆ ಸೊ ಅದು ಆದರೆ ಬಹುಶಃ ಎರಡು ಪ್ರಪೋಸಲ್ಲು ಅವ್ರು ಮುಂದೆ ಇಟ್ಟಿದ್ದೀವಿ ನಾವು ವಿ ಆರ್ ಕಮಿಟೆಡ್ ಇದು ಹೊಸ ಪ್ರಪೋಸಲ್ ಏನಪ್ಪ ಅಂತಂದರೆ ನೇರವಾಗಿ ಪಂಪ್ ಮಾಡಿ ಹಾಕಂಥ ಒಂದು ನಾ ನೀರಂಥದ್ದು ಅವ್ರಿಗೂ ಬೆನಿಫಿಟ್ ಇದೆ ಮೂವತ್ತು ಪರ್ಸೆಂಟ್ ಅವ್ರಿಗೆ ಬೆನಿಫಿಟ್ ಇದೆ ಎಪ್ಪತ್ತು ಪರ್ಸೆಂಟು ನಮಗೆ ಎಪ್ಪತ್ತೈದು ಮೂವತ್ತು ಅರವತ್ತೈದು ಮೂವತ್ತೈದು ಇದೆ ಸೊ ಸರ್ಕಾರ ಇದ್ರ ಬಗ್ಗೆ ಬರೋಬ್ಬ ಆಚೆ ನನಗೆ ಇವರು ಆಂಧ್ರ ಚೀಫ್ ಮಿನಿಸ್ಟ್ರ ಟೈಮ್ ಕೊಟ್ಟ ತಕ್ಷಣ ನಾನೇ ಅಲ್ಲಿಗೆ ಹೋಗ್ತೀನಿ ನಾನೇ ಹೋಗಿ ಅವ್ರ ಹತ್ರ ಮಾತಾಡಿ ಇದ್ರ ಬಗ್ಗೆ ಕಾಳಜಿ ಇದೆ ಬೋಸರಾಜ್ ಮತ್ತು ಬೇರೆ ಆ ಭಾಗದ ಶಾಸಕರೆಲ್ಲ ನನಗೆ ಬೆನ್ನತ್ತಿದ್ದಾರೆ ಸುಮಾರು ಒಂದು ಹತ್ತು ಸತಿ ಬೋಸರಾಜ್ ಮಾಡಿದೆ ನಾನು ಇವರು ಕೂಡ ಮೊನ್ನೆ ರೀಸೆಂಟಾಗಿ ಹೋಗಿ ಸಿ ಎ ಪಾಟೀಲ್ರನ್ನ ಹೋಗಿ ಭೇಟಿ ಮಾಡ್ಕೊಂಡು ಬಂದ ಸೋಮಣ್ಣವ್ರನ್ನೂ ಕಣ್ಣು ಜೊತೆಗೆ ಮಾತಾಡ್ಕೊಂಡು ಬಂದ್ವಿ ಅವ್ರ ಈಗ ಒಂದು ಹದಿನೆಂಟನೇ ತಾರೀಕು ಈ ಪೆನ್ನಾರ್ ನದಿ ಸಂಬಂಧಪಟ್ಟಂತೆ ಈಗ ನಮ್ಮನ್ನ ಆಂಧ್ರ ಸಿ ಎಂ ಇದು ಇದು ತಮಿಳ್ನಾಡ್ರನ್ನ ತಮಿಳ್ನಾಡವ್ರನ್ನ ಮಿನಿಸ್ಟರ್ಸ್ನ ನಮ್ಮನ್ನು ಕರೆದಿದ್ದಾರೆ ಆಗಕ್ಕೂ ಕೂಡ ಇದ್ರ ಬಗ್ಗೆ ನಾನು ಪ್ರಸ್ತಾವನೆ ಮಾಡ್ತೀನಿ ಬಿ ಆರ್ ಆ ಟಿಟ್ ಇದು ಅವ್ರೇನು ಕೇಳಿದ್ದಾರೆ ಇದು ನಿಜವಾಗ್ಲೂ ಮೂವತ್ತು ಪಿ ಎಮ್ ಸಿ ಲಾಸ್ ಆಗ್ತಾ ಇರೋದು ಸತ್ಯ ಈ ನೀರು ವೇಸ್ಟ್ ಆಗ್ತಾ ಇರೋದು ಸತ್ಯ ಇದನ್ನು ಉಳಿಸಿ ರೈತರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ